Agni, forever on fire.
ಇನ್ನು ಕಾಂಗ್ರೆಸ್ನ ಶಾಸಕರಿಗೆ 100 ಕೋಟಿ ಆಫರ್ ಎಂಬ ಗಣಿಗ ರವಿ ಅವರ ಆರೋಪಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಗಂಭೀರವಾಗಿ ಪರಿಗಣಿಸಿ ಹೈಕೋರ್ಟ್ ಸುಮೊಟೋ ಕೇಸ್ ಹಾಕೊಳ್ಳಿ. ಈ ಹೇಳಿಕೆ ಏನಿದೆ, ಈ ಹೇಳಿಕೆಯನ್ನು ಗಂಭೀರವಾಗಿ ಪರಿಗಣಿಸಿಕೊಂಡು ಹೈಕೋರ್ಟ್ ಸುಮೊಟೋ ಕೇಸ್ ಹಾಕೋಬೇಕು. ಪುಣೆಯಲ್ಲಿ ರವಿ ಗಣಿಗ ವಿರುದ್ಧ ಎಂಎಲ್ಸಿ CT Ravi ವಾಗ್ದಾಳಿ ನಡೆಸಿದ್ದಾರೆ. 100 ಕೋಟಿ ಆಫರ್ ಮಾಡೋದು ಸಾಮಾನ್ಯ ಸಂಗತಿಯಲ್ಲ. cm siddaramaiah ಹಾಗೂ ಗಣಿಗ ರವಿ ಹೇಳಿಕೆ, ಈ ಹೇಳಿಕೆಗೆ ಯಾವುದೇ ರೀತಿಯಾದಂತಹ ಆಧಾರ ಇಲ್ಲ. ಗಣಿಗ ರವಿ ಹಾಗೂ ಅವರ ಹೆಸರನ್ನ ಉಲ್ಲೇಖ ಮಾಡಿದವರನ್ನ, ಯಾರ್ಯಾರ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ದಾರೆ ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಪುಣೆಯಲ್ಲಿ ರವಿ ಗಣಿಗ ವಿರುದ್ಧ ಎಂಎಲ್ಸಿ CT Ravi ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಸುಮೊಟೋ ಕೇಸ್ ಹಾಕಬೇಕು ಅಂತ CT Ravi ವಿರುದ್ಧ ರವಿ ಗಣಿಗ ಅವರು ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಕಾನೂನಿನಲ್ಲಿ ಎಲ್ಲವನ್ನೂ ಕೂಡ ಎದುರಿಸೋಣ, ನೋ ಪ್ರಾಬ್ಲಮ್, ರವಿ ಅಣ್ಣ ಕೂಡ ನಮ್ಮವರೇ, ಬೇಕಾದ್ರೆ ಸುಮೊಟೋ ಕೇಸ್ ಹಾಕಲಿ ಅಂತ ಕಿಡಿಕಾರಿದ್ದಾರೆ.
ಗಣಿಗ ರವಿ ಅವರು 50 ಕೋಟಿ ಅಲ್ಲ 100 ಕೋಟಿ ನನಗೆ ಆಫರ್ ಮಾಡಿದ್ದಲ್ಲ, ಚಿಕ್ಕಮಗಳೂರು ಶಾಸಕರಾಗಿರತಕ್ಕಂಥ ತಮ್ಮಯ್ಯನವರಿಗೆ ಆಫರ್ ಮಾಡಿದ್ದಾರೆ ಅಂತ ಹೇಳಿದರು. ಬಹಳ ಗಂಭೀರವಾಗಿರ್ತಕ್ಕಂಥ ಆರೋಪ. ಒಂದು ಸರ್ಕಾರ ಬೀಳಿಸೋದು, ನೂರು ನೂರು ಕೋಟಿ ಆಫರ್ ಮಾಡೋದು ಅಂದರೆ ಸಾಮಾನ್ಯ ಸಂಗತಿ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಈ ರೀತಿ ಹಣದ ಬಳಕೆಯ ಮೂಲಕ ಯಾರೂ ಬೀಳಿಸಬಾರ್ದು. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲಾಗಲಿ, ಗಣಿಗ ರವಿಯವರ ಹೇಳಿಕೆಯಲ್ಲಾಗಲಿ ಆಧಾರ ಏನು ಅಂತ ಹೇಳಿದ್ರೆ ಆಧಾರ ಯಾವುದೇ ಸ್ಪಷ್ಟವಾಗಿ ಅವರು ಕೊಡ್ತಾ ಇಲ್ಲ. ನಾನು ಆಗ್ರಹಿಸ್ತೇನೆ, ಈ ಹೇಳಿಕೆಯನ್ನೇ ಮಾನ್ಯ ನ್ಯಾಯಾಲಯ, ಹೈಕೋರ್ಟು ಗಂಭೀರವಾಗಿ ಪರಿಗಣಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸೋದಕ್ಕೆ ಸೋಮೋಟೋ ಕೇಸ್ನ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಮುಖ್ಯಮಂತ್ರಿಗಳು ಆದಿಯಾಗಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಗಣಿಗ ರವಿಯವರನ್ನ ಮತ್ತು ಅವ್ರು ಯಾರ್ಯಾರನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡ್ತಾ ಇದ್ದಾರೆ, ಇವರುಗಳನ್ನ ಸತ್ಯವನ್ನ ಪತ್ತೆ ಹಚ್ಚೋದಕ್ಕೋಸ್ಕರ, ಇವರು ಸುಳ್ಳು ಹೇಳ್ತಿದ್ದಾರೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಸುಳ್ಳು ಪತ್ತೆ ಯಂತ್ರದ ತಪಾಸಣೆಗೆ ಒಳಪಡಿಸಬೇಕು, ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಇವರನ್ನ ಯಾರು ಸಂಪರ್ಕ ಮಾಡಿದ್ರು, ಯಾವಾಗ ಸಂಪರ್ಕ ಮಾಡಿದ್ರು, ಎಲ್ಲಿ ಸಂಪರ್ಕ ಮಾಡಿದ್ರು.
ಧನ್ಯವಾದ. ಕಾನೂನಲ್ಲಿ ಎದುರಿಸೋಣ, ನೋ ಪ್ರಾಬ್ಲಮ್. ರವಿಯಣ್ಣ ನಮ್ಮವರೇ, ಹಾಕಿ. ಧನ್ಯವಾದ. ಕಾನೂನಲ್ಲಿ ಎದುರಿಸೋಣ, ನೋ ಪ್ರಾಬ್ಲಮ್. ರವಿಯಣ್ಣ ನಮ್ಮವರೇ, ಹಾಕಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ರವಿ ಗಣಿಗ ಅವರು ಒಂದೇ ಒಂದು ಹೇಳಿಕೆ ಕೊಟ್ಟಿದ್ದೇ ಕೊಟ್ಟಿದ್ದು ಇಡೀ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯಾಗಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ರಾಜಕೀಯ ನಾಯಕರುಗಳ ವಾಕ್ಸಮರಕ್ಕೆ ಕಾರಣವಾಗ್ತಾ ಇದೆ. ಇದು ಮುಂದೆ ಯಾವ ಹಂತಕ್ಕೆ ತಲುಪಬಹುದು? ಯಾಕಂದ್ರೆ ಸುಮೋಟೋ ಕೇಸ್ವರೆಗೂ ಕೂಡ ಇದು ಹೋಗ್ತಾ ಇದೆ ಹೈಕೋರ್ಟ್ಗೆ. ಹೀಗಾಗಿ ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ತಿರುವು ಪಡೆದುಕೊಳ್ಳಬಹುದು, ಅದೇ ರೀತಿಯಾಗಿ ಆರೋಪ ಪ್ರತ್ಯಾರೋಪ ಯಾವ ರೀತಿಯಾಗಿ ನಡೀತಾ ಇದೆ ಅಂತ.
ಸಂತೋಷ್, ಕಳೆದ ಒಂದು ವಾರದಿಂದಲೂ ಕೂಡ karnataka ದಲ್ಲಿ ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡುವಂತಹ ಒಂದು ಪ್ರಯತ್ನಗಳಾಗ್ತಾ ಇದೆ. ಮತ್ತೆ bjp ನಾಯಕರು ಆಪರೇಷನ್ ಕಮಲವನ್ನ ಸ್ಟಾರ್ಟ್ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಮೊದಲಿಗೆ ಮುಖ್ಯಮಂತ್ರಿಗಳೇ ನಮ್ಮ 50 ಜನ ಶಾಸಕರಿಗೆ 50 ಕೋಟಿ ರೂಪಾಯಿಯಂತೆ ಖರೀದಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಆಗಿನಿಂದಲೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಬಂದಿದೆ. ತದನಂತರ ಮಂಡ್ಯ ಶಾಸಕರಾಗಿರುವಂತಹ ರವಿ ಗಣಿಗ ಅವರು 50 ಅಲ್ಲ ನಮ್ಮ ಶಾಸಕರಿಗೆ
ಸಂಬಂಧಪಟ್ಟಂತಹ ಆಡಿಯೋ ಮತ್ತೆ ವಿಡಿಯೋ ದಾಖಲೆಗಳು ನಮ್ಮ ಬಳಿ ಇದೆ. ಸಭೆಯ
ಮತ್ತೆ ವಿಡಿಯೋ ದಾಖಲೆಗಳು ನಮ್ಮ ಬಳಿ ಇದೆ, ಸಭೆಯ ಬಂದಾಗ ನಾವು ಅದನ್ನ ಬಿಡುಗಡೆ ಮಾಡ್ತೇವೆ ಅನ್ನುವಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಅದಾದ ಬಳಿಕ ಈಗ ಪರ ವಿರೋಧ ಚರ್ಚೆಗಳು ಶುರುವಾಗಿದೆ, ಪರ ವಿರೋಧ ಹೇಳಿಕೆಗಳು ಕೂಡ ಈಗಾಗಲೇ ಶುರುವಾಗಿದೆ. ಕಾಂಗ್ರೆಸ್ ನಾಯಕರು ನೇರವಾಗಿ ಆರೋಪವನ್ನ ಇವತ್ತು ಮಾಡ್ತಾ ಇದ್ದಾರೆ. ಹಿಂದೆ ಮೈತ್ರಿ ಸರ್ಕಾರವನ್ನ ಕೆಡವಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಆಪರೇಷನ್ ಕಮಲವನ್ನ ಮಾಡಿದ್ರು, ನಮ್ಮ ಶಾಸಕರನ್ನ ಖರೀದಿ ಮಾಡಿ ಅವತ್ತು ಸರ್ಕಾರವನ್ನ ರಚನೆ ಮಾಡಿದ್ರು ಅನ್ನುವಂತ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಮಧು ಬಂಗಾರಪ್ಪ ಅವರು ಕೂಡ ಬೆಳಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೆ ಆಪರೇಷನ್ ಮಾಡದನಂತೆ ಈಗ ಮತ್ತೆ ಅವರು ಆಪರೇಷನ್ ಕಮಲವನ್ನ ಚಾಚು ಚಪ್ಪದೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿನ ರವಿ ಗಣಿಗ ಅವರು 100 ಕೋಟಿ ಆಫರ್ ಅನ್ನ ಕೊಟ್ಟಿರುವಂತದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಆದ್ರೆ bjp ಸರ್ಕಾರ ಇಲ್ಲಿ ಅಧಿಕಾರಕ್ಕೆ ಬಂದಾಗ ಯಾವ ರೀತಿಯಾಗಿ ಬಂದಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಅವರು ಎಂದೂ ಕೂಡ ಜನರಿಂದ ನೇರವಾಗಿ ಚುನಾವಣೆಯನ್ನ ಎದುರಿಸಿ ಅಧಿಕಾರಕ್ಕೆ ಬಂದಂತವರಲ್ಲ, ಆಪರೇಷನ್ ಕಮಲದ ಮೂಲಕವೇ ಅವರು ಅಧಿಕಾರಕ್ಕೆ ಬಂದಂತವರು. ಈಗಲೂ ಕೂಡ ಸರ್ಕಾರವನ್ನ, ಬಹುಮತದ ಸರ್ಕಾರವನ್ನ ಬೀಳಿಸಿ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇರಬಹುದು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟರು. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅದೇ ಮಾತನ್ನಾಡಿದ್ದಾರೆ. ಹಾಗೆ ದಿನೇಶ್ ಗುಂಡೂರಾವ್ ಅವರು ಕೂಡ ಆಪರೇಷನ್ ಕಮಲದ ಬಗ್ಗೆ ಗಂಭೀರವಾದಂತಹ ಒಂದು ಆರೋಪಗಳನ್ನ ಇವತ್ತು ಮಾಡಿದ್ದಾರೆ. ಆದ್ರೆ ಇನ್ನೊಂದು ಕಡೆ CT Ravi ಅವರು ಕೂಡ ಇದನ್ನ ತಳ್ಳಿ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ಆಕ್ರೋಶವನ್ನ ಇವತ್ತು ವ್ಯಕ್ತಪಡಿಸಿದ್ದಾರೆ. ಯಾವ ಆಪರೇಷನ್ ಕೂಡ ಇಲ್ಲ, ಯಾವ ಕಮಲವನ್ನು ನಾವು ಶಾಸಕರನ್ನು ಖರೀದಿ ಮಾಡಿಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ ಅವರು ಕೊಟ್ಟಿದ್ರೆ, ಪ್ರಹ್ಲಾದ್ ಜೋಶಿ ಅವರು ಕೂಡ ಇದು ಸುಖ ಸುಮ್ಮನೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. siddaramaiah ಅವರು ಈಗ ಸಿಕ್ಕಿ ಹಾಕಿಕೊಂಡಿದ್ದಾರೆ, ಇದನ್ನ ಡೈವರ್ಟ್ ಮಾಡೋದಕ್ಕೆ ಈ ರೀತಿಯಾದಂತಹ ಒಂದು ಹೇಳಿಕೆಗಳನ್ನ ಅವರು ತರ್ತಾ ಇದ್ದಾರೆ. ಹಾಗಾಗಿ ಯಾರು ಖರೀದಿ ಮಾಡೋದಕ್ಕೆ ಹೊರಟಿದ್ದಾರೆ ಅದರ ದಾಖಲೆಗಳನ್ನ ಅವರು ರವಿ ಗಣಿಗ ಅನ್ನೋರು ಏನು ಹೇಳಿದ್ದಾರೆ ಅವರು ಅದನ್ನ ಬಿಡುಗಡೆ ಮಾಡಲಿ, ಅದರ ಮೇಲೆ ನಾವು ಭಾರತ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಕೂಡ ಹೇಳಿದ್ದಾರೆ. ಸೊ ಇದು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಪರವಿರೋಧ ಹೇಳಿಕೆಗಳು ಹೊರ ಬರ್ತಾ ಇರೋದ್ರಿಂದ ಸಹಜವಾಗಿ ಇದನ್ನ ಈ ಬಾರಿ ಕಾನೂನು ಹೋರಾಟಕ್ಕೆ ನಾವು ಮುಂದಾಗಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಅಂದ್ರೆ ಪದೇ ಪದೇ ಈ ರೀತಿಯಾಗಿ ಶಾಸಕರನ್ನ ಖರೀದಿ ಮಾಡುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದ್ರೆ ಅಂಬೇಡ್ಕರ್ ಅವರು ತಂದಂತಹ ಒಂದು ಸಂವಿಧಾನಕ್ಕೆ ಅಪಚ್ಯುತಿಯನ್ನ ತಂದಂತಾಗತ್ತೆ, ಮತ್ತೆ ಪ್ರಜಾಪ್ರಭುತ್ವಕ್ಕೆ ಇದು ವಿರುದ್ಧವಾಗಿದೆ. ನಾವು ಕೂಡ ಮುಖ್ಯಮಂತ್ರಿಗಳಿಗೆ ಈ ಬಾರಿ ಮನವಿಯನ್ನ ಮಾಡ್ತೇವೆ ಇದರ ಬಗ್ಗೆ. ಯಾಕೆಂದ್ರೆ ಇದು ಗಂಭೀರ ಸ್ವರೂಪದೇ ಆಗಿದ್ರೆ, ಅವರು ಪ್ರಯತ್ನಗಳನ್ನ ಶಾಸಕರನ್ನ ಖರೀದಿ ಮಾಡುವಂತ ಒಂದು ಪ್ರಯತ್ನಗಳು ಮಾಡಿದ್ದೇ ಆಗಿದ್ರೆ, ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳು ಇದ್ದಿದ್ದೇ ಆದ್ರೆ ನೀವು ತಕ್ಷಣ ಇದರ ಬಗ್ಗೆ ನಾವು ಗಂಭೀರವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು, ನೀವು ಹಿಂದೆ ಮುಂದೆ ನೋಡಬೇಡಿ ಅಂತೇಳಿ ನಾವು ಕೂಡ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡ್ತೇವೆ ಅಂತೇಳಿ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಆ ಕಡೆ bjp ಅವರು ಕೂಡ ನೀವು ದಾಖಲೆಗಳಿದ್ರೆ ತೋರಿಸಿ, ಸುಮ್ಮನೆ ಈ ರೀತಿಯಾದಂತಹ ಅಲಿಗೇಷನ್ ಅನ್ನ ಮಾಡಬೇಡಿ, ನಮಗೆ bjp ಗೆ ಒಂದು ಕೆಟ್ಟ ಹೆಸರನ್ನು ತರಬೇಡಿ ಅಂತೇಳಿ bjp ನಾಯಕರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಈ ಬಾರಿ ಕಾನೂನು ಹೋರಾಟಕ್ಕೆ ಮುಂದಾಗುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಒಂದು ವೇಳೆ ಏನಾದರೂ ರವಿ ಗಣಿಗ ಅವರು ಯಾವುದೇ ರೀತಿಯಾದಂತ ದಾಖಲೆಗಳಿಲ್ಲದೆ, ಸಾಕ್ಷ್ಯಗಳಿಲ್ಲದೆ, ಯಾಕೆಂದ್ರೆ ಈಗಾಗಲೇ ಅವ್ರು ಹೇಳಿದ್ದಾರೆ ಯಾವ ಹೋಟೆಲ್ನಲ್ಲಿ ಮಾತನಾಡಿದ್ರು, ಯಾವ ರೆಸಾರ್ಟಲ್ಲಿ ಮಾತನಾಡಿದ್ರು, ಯಾವ ವಿಮಾನ ನಿಲ್ದಾಣದಲ್ಲಿ ಅವರು ನಮ್ಮ ಶಾಸಕರ ಜೊತೆ ಮಾತನಾಡಿದ್ದಾರೆ, ಅದರ ಒಂದು ಸಂಪೂರ್ಣವಾದಂತ ದಾಖಲೆಗಳು ನಮ್ಮ ಬಳಿ ಇದೆ ಅಂತ ಹೇಳಿದ್ದಾರೆ. ಆಗೊಂದು ವೇಳೆ ಏನಾದ್ರೂ ಇದ್ದಿದ್ರೆ, ಯಾಕೆಂದ್ರೆ ಈಗ ಅವ್ರು ಏನ್ ಎರಡು ಹೆಸರುಗಳನ್ನ ಹೇಳಿದ್ರು, ಬಾಬಾ ಸಾಹೇಬ್ ಅವ್ರು ಇರ್ಬೋದು ಅಥವಾ ತಮ್ಮಯ್ಯ ಅವ್ರು ಇರ್ಬೋದು, ಚಿಕ್ಕಮಗಳೂರು ಶಾಸಕರು, ಅವ್ರಿಗಾಗ್ಲೇ ಇಲ್ಲ ಆ ರೀತಿಯಾಗಿ ಯಾರು ಕೂಡ ನಮ್ಮನ್ನ ಸಂಪರ್ಕಿಸಿಲ್ಲ, ಯಾರು ಕೂಡ ಆಫರ್ ಅನ್ನ ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಈಗ ರವಿ ಗಣಿಗ ಅವರು ಆ ಎರಡು ಹೆಸರುಗಳನ್ನ ಹೇಳಿರೋದ್ರಿಂದ ಈಗ ಇಬ್ಬರು ಶಾಸಕರು ತಳ್ಳಿ ಹಾಕ್ತಾ ಇರೋದ್ರಿಂದ ಸಹಜವಾಗಿ ರವಿ ಗಾಣಿಗ ಅವರ ಮೇಲೆ ಈ ಆರೋಪಗಳು ಬರುತ್ತೆ. ಸುಮ್ಮನೆ ಸುಖ ಸುಮ್ಮನೆ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಟ್ರ ಅಥವಾ ನಿಜವಾಗ್ಲೂ ಕೂಡ ಅವರು ದಾಖಲೆಗಳನ್ನು ಇಟ್ಕೊಂಡೇ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರಾ ಅನ್ನುವಂಥದ್ದು ಸಾಬೀತಾಗಬೇಕಾದ್ರೆ ಅವರ ಬಳಿ ಇರುವಂತಹ ದಾಖಲೆಗಳನ್ನ ಬಿಡುಗಡೆ ಮಾಡಬೇಕಾಗತ್ತೆ. ಇಲ್ಲದೆ ಹೋದ್ರೆ ಮತ್ತೊಂದು ಪಕ್ಷಕ್ಕೆ ಅದು ಅಪಚಾರವನ್ನ ಮಾಡಿದಾಗೆ ಅದರ ಒಂದು ಮರ್ಯಾದೆಯನ್ನ ತೆಗೆದಂತಾಗತ್ತೆ.
ಓಕೆ,
ಸೊ ಅದು ಒಂದು ವೇಳೆ ನಿಜ ಆಗಿದ್ದೇ ಆದ್ರೆ, ಏನಾದ್ರೂ ಮಾತನಾಡಿದ್ದು ಬಿಡುಗಡೆ ಮಾಡಿದ್ದೇ ಆದ್ರೆ, ಆಗ ಯಾರು ಆಪರೇಷನ್ ಕಮಲವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ ಅವರ ವಿರುದ್ಧವಾಗಿ ಕ್ರಮವನ್ನ ಜರುಗಿಸಬೇಕಾಗತ್ತೆ. ಆಗ ನ್ಯಾಯಾಲಯದ ಮೆಟ್ಟಲನ್ನ ಏರುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.